ನಲ್ಲ, ಓ ನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನಿಕೋಲೆ, ನಿಕೋಲೆ, ಅದು ನಮ್ಮ ದಣಿ ಬಂದಿದ್ದಾರೆ, ಅದಕ್ಕೆ ಅವ್ರ ಜೊತೆನೆ ನಾನು ಬಂದೆ.
ಹಾ? ಹೌದೌದು, ಅವ್ರು ಬರ್ತಾರೆ, ಜೊತೆ ನೀನು ಬರ್ತೀಯಾ? ಯಾವತ್ತಾದ್ರೂ ನನ್ನ ನೋಡಕ್ಕೆ ಅಂತ ಬಂದಿದ್ಯಾ?
ಅದು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು.
ಏನು?
ಅದು ಏನು ಅಂದ್ರೆ, ನಾನು ನಿನ್ನ ಹತ್ರ ಅದು
ಹ್ಮ್ ಹಾ ಮೇಡಮ್, ಅಲ್ಲೇ ಇದೆ, ತೆಕ್ಕೊಳ್ಳಿ, ಬಂದೆ.
ತುಂಬಾ ಹೆದರಿಕೆ ಆಗ್ತಾ ಇದೆ. ಅಪ್ಪನಿಗೆಲ್ಲಾದ್ರೂ ಗೊತ್ತಾಗ್ಬಿಟ್ರೆ?
ಹೆದರ್ಕೋಬೇಡ ಬಾ, ಅವರೆಲ್ಲ ಹೋಗಿಲ್ಲಿ ಶೋ ನೋಡ್ತಾ ಕೂತಿದ್ದಾರೆ. ಎಲ್ಲ ಸರಿಯಾದ ವ್ಯವಸ್ಥೆ ಮಾಡಿದ್ದೇನೆ. ಈಗ ಇಲ್ಲಿಗೆ ಯಾರೂ ಬರೋದಿಲ್ಲ.
ಅವತ್ತಿನ ಹಾಡು ಬಹಳ ಚೆನ್ನಾಗಿತ್ತು.
ಸರಿ, ಪ್ರಾರಂಭಿಸು.
ಹ್ಮ್ ನಾನ್ ಹಾಡಲ್ಲ, ಬೇಕಾದ್ರೆ ನೀನ್ ಹೇಳ್ಕೋ.
Hi my darling, hi my darling, ನೀ ಪ್ರೇಮಿಸಿ ಬಂದಾಗ, ನನ್ನ ಪ್ರೇಮಿಸಿ ಬಂದಾಗ, ನೀ ಪ್ರೇಮಿಸಿ ಬಂದಾಗ, ನನ್ನ ಪ್ರೇಮಿಸಿ ಬಂದಾಗ, ನೆಲವೆಲ್ಲ ತಂಪು ತಂಪು ತಂಪು. Hi my darling, hi my darling, ನೀ ಪ್ರೀತಿಸಿ ಬಂದಾಗ, ನೀ ಪ್ರೇಮಿಸಿ ಬಂದಾಗ, ನೀ ಪ್ರೀತಿಸಿ ಬಂದಾಗ, ನೀ ಪ್ರೇಮಿಸಿ ಬಂದಾಗ, ಬಾನೆಲ್ಲ ಕೆಂಪು ಕೆಂಪು ಕೆಂಪು. ಹಾಯ್ ಮೋ ನಮೋ, ಹಾಯ್ ಮೋ ನಮೋ, ಹಾಯ್ ಮೋ ನಮೋ.
Darling, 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 darling. So
ಬಹಳ ಚೆನ್ನಾಗಿತ್ತು.
Thank you ಮಶೇರ್.
ಆನರ್ಡ್ ಮಶೇರ್.
ಆದ್ರೆ ಸ್ವಲ್ಪ ಐಬು ಅಂದ್ರೆ ಆ ಡ್ರೆಸ್ ಗಲೀಜಾಗಿತ್ತು, ಅದನ್ನು ಸ್ವಲ್ಪ ಬದಲಿಸಿ.
ಅದು ಜಾನಪದ ಗ್ರಾಮೀಣ ವೇಷ ಮಶೇರ್.
ಆ ಆ ಜನಪದವೇ ಐಬು. ಹೇಗಿತ್ತು ಅಂದರೆ ಒಳ್ಳೆ ಸೊಗಸಾದ ಕೋಣೆ ಕಟ್ಟಿಸಿ ಅದರಲ್ಲಿ ಆಟ ಸಿಡಿಸಿದಂಗಿತ್ತು. ಅದನ್ನು ಸ್ವಲ್ಪ ಬದಲಿಸಿ.
ಓಕೆ ಮಶೇರ್.
ಮತ್ತೇನಲ್ಲ, ಅತ್ತ ಭಾರಿ ಡಿನ್ನರ್ ಏರ್ಪಾಡು ಮಾಡಿದ್ದೇನೆ. ಅಲ್ಲಿಗೆ ಮಾಮಾರಿ ಮರ್ಸಿಯೋನಿಸ್ ಎಳೆಯ ವಯಸ್ಸಿನ ಮಹಿಳೆ ದೊರಮೀನ್ ಬರ್ತಿದ್ದಾಳೆ. ಅಂದಾಗ ಏನೂ ಐಬಾಗಬಾರ್ದು. ಸಂಗೀತ, ನೃತ್ಯ, ಡಿನ್ನರ್, ಹಾಲು, ತೋಟ ಎಲ್ಲ ಜೆಂಟಲ್ಮ್ಯಾನ್ ಆಗಿರ್ಬೇಕು. ಎಲ್ಲಿ ಬಾಯ್ಸ್, ನೀವು ನೀವು ಕೂಡ ಜೆಂಟಲ್ಮ್ಯಾನ್ ಆಗಿರ್ಬೇಕು. ಹಾಗೆ ನಮ್ಮ ನೆಲಕ್ಕೆ ಹಾಸಿರೋ ಜಂಕಾನ ಕೂಡ ಜೆಂಟಲ್ಮ್ಯಾನ್ ಆಗಿರ್ಬೇಕು. ಏನಾಗಿರ್ಬೇಕು?
ಜೆಂಟಲ್ ಮ್ಯಾನ್ ಆಗಿರ್ಬೇಕು.
ಎಸ್ ಮಶೇರ್, ನೃತ್ಯದಲ್ಲಿ ಕೆಲವು ಮಿನೋಮಿಚ್ ಕೂಡ ಸೇರಿಸಿದ್ದೇನೆ. ತಮಗೆ ಮಿನೋಮಿಚ್ ಅಂದ್ರೆ ಭಾರಿ ಇಷ್ಟ ಅಲ್ಲವೇ?
ಓಹೋ, ನನ್ಗೆ ಮಿನಮಿತ್ತಂದ್ರೆ ಸಖತ್ ಪ್ರೀತಿ. ಅದನ್ನು ಹೇಳಿಕೊಡಿ.
ಓ, ಅದಕ್ಕೇನಂತೆ, ಅದಕ್ಕೆ ಹ್ಯಾಟ್ ಬೇಕು ಮಶೇರ್. ಬಾಯ್ಸ್, ಏ ಟೋಪಿ ಅಲ್ಲ, ಹ್ಯಾಟ್ ಹ್ಯಾಟ್.
ಟೋಪಿ ಬೇಕಾ ಟೋಪಿ, ಎಂತ ಟೋಪಿ, ಚಿನ್ನದ ಟೋಪಿ.
ಹೀಗೆ ಮಶೇರ್.
ಆಹಾ, ಹಾಗೆ ಆ ಮರ್ಸಿಯೋನಿಸ್ ಬಂದಾಗ ನಾನು ಅವಳನ್ನು ಬಾಗಿ ಸ್ವಾಗತ ಕೋರ್ಬೇಕಲ್ಲ, ಅದೇಗೆ ಹೇಳಿಕೊಡಿ.
ಅದಕ್ಕೇನಂತೆ, ಎಲ್ಲಿ ನಿಮ್ಮ ಕೈ ಕೊಡಿ.
ಅಲ್ಲ, ಹಾಗೆ ಹಾಗೆ ಹೇಳಿಕೊಡಿ.
ಓ, ಅಂದವಾಗಿ ಅಲಂಕಾರ ಮಾಡಿಕೊಂಡ ಮಾರ್ಷಿಯೋನೆಸ್ ಕೊಂಚ ಮುಗುಳು ನಗುತ್ತಾ ಪ್ರವೇಶಿಸುತ್ತಾಳೆ. ಅಲ್ಲೇ ದಾರಿಯಲ್ಲಿ ನೀವು ಸ್ವಾಗತಕ್ಕೆ ನಿಂತಿರುತ್ತೀರಿ. ನಿಮ್ಮನ್ನು ಕಂಡಂತೆ ಅವಳು ಮುಗುಳ್ನಗೆ ಕೊಂಚ ಅರಳುತ್ತೆ. ನಂತರ ನೀವು ಎರಡು ಹೆಜ್ಜೆ ಹಿಂದಕ್ಕೆ ಬಂದು ತಲೆ ಬಾಗಬೇಕು. ನಂತರ ಆಕೆಯ ಕಡೆ ಮೂರು ಹೆಜ್ಜೆ ಮುಂದೆ ಚಲಿಸಿ ಮೂರು ಹೆಜ್ಜೆಗೆ ಒಂದೊಂದು ಹೆಜ್ಜೆಗೆ ಒಂದೊಂದು ಸಲ, ಒಟ್ಟು ಮೂರು ಸಲ ತಲೆ ಬಾಗಬೇಕು. ಮೊದಲನೇ ಸಲಕ್ಕಿಂತ ಎರಡನೇ ಸಲ ಹೆಚ್ಚು ಬಾಗಬೇಕು. ಮೂರನೇ ಸಲಕ್ಕೆ ಅವಳ ಮೊಣಕಾಲು ಮಟ್ಟಕ್ಕೆ ಸರಿಯಾಗಿ ನಿಮ್ಮ ತಲೆ ತಗ್ಗುವಷ್ಟು ಆಧಾರದಿಂದ ಬಾಗಬೇಕು. ಉದ್ದಕ್ಕೂ ಮುಖದಲ್ಲಿ ಮಂದಹಾಸ ಸೂಸುತ್ತಿರಬೇಕು. ತಿಳಿತಲ್ಲ?
ತಿಳಿತು ತಿಳಿತು. ನಾನು ಮಾಡಿ ತೋರಿಸಲೇ?
ಆನರ್ಡ್ ಮಶೆ.
ಆ ಒಂದು, ಆ ಎರಡು, ಆ ಮೂರು. ಆ ಎಡಗೈಯಲ್ಲಿ ಗುಲಾಬಿ, ತಲೆಯ ಮೇಲೆ ಟೋಪಿ. I my darling.
ಏನು?
ಫೆನ್ಸಿಂಗ್ ಮೇಸ್ಟರ್ ಬರ್ತವ್ರೆ,
ಅಯ್ಯೋ, ಬರ ಕೇಳು ಬರ ಕೇಳು.
ಬರ್ಬೇಕಂತೆ.
ಮಶೇರ್, ಮೊದಲಿಗೆ ಸೆಲ್ಯೂಟ್.
ಮಶೇರ್ ಓ
ಮಶೇರ್, ನಿಮ್ಮ ಶರೀರ ನೇರವಾಗಿ ನೀಟಾಗಿ ನಿಲ್ಲಿಸಬೇಕು. ಎಲ್ಲಿ ಕೊಂಚ ನಿಮ್ಮ ಎಡತೊಡೆಯ ಮೇಲೆ ಭಾರ ಹಾಕಿ. ನಿಮ್ಮ ಕಾಲು ಹಾಗೆ ದೂರ ದೂರ ಅಗಲಿಸಬಾರ್ದು ಮಶೇರ್, ಹತ್ತಿರ ಬರಲಿ. ಎರಡೂ ಪಾದಗಳು ಒಂದೇ ರೇಖೆ ಮೇಲಿರಬೇಕು. ಎಲ್ಲರೂ ಕಣ್ಣು ಮುಚ್ಚಿ ಧ್ಯಾನಿಸಿ. ನಮೋ ಮಣಿಪತಕಂ ಮಗಹಂ. ನಿಮ್ಮ ಹಸ್ತದ ಮಣಿಕಟ್ಟು ನಿಮ್ಮ ಸೊಂಟದ ನೇರಕ್ಕೆ ಇರಬೇಕು ಮಶೇರ್. ನಿಮ್ಮ ಕತ್ತಿಯ ಮೊನೆ ನಿಮ್ಮ ಭುಜದ ಮಟ್ಟಕ್ಕಿರಬೇಕು. ತೋಳನ್ನ ಹಾಗೆ ಕೊಕ್ಕೆ ಮಾಡಬಾರ್ದು ಮಶೇರ್, ಆ ಹಂಗ ಅಗಲಿಸಬಾರ್ದು ಮಶೇರ್. ಸರಿಯಾಗಿ ಚೌಕೋನದಲ್ಲಿ ನಿಲ್ಲಬೇಕು. ಎಡಗೈ ಕಣ್ಣಿನ ಮಟ್ಟಕ್ಕಿರಬೇಕು. ಎಡಭುಜ ಹಾಗೆ ಜೋತು ಬೀಳ್ಬಾರ್ದು ಮಶೇರ್. ದೇಹ ದೃಢವಾಗಿರಬೇಕು. ತಲೆ ಎತ್ತಿ ಕಣ್ಣಲ್ಲಿ ಮುಖದಲ್ಲಿ ಸ್ಥೈರ್ಯವಿರಬೇಕು. ಈಗ ಕುಚುಂ ವರಸೆ ನಿಮ್ಮ ಕತ್ತಿಯನ್ನು ನನ್ನ ಕತ್ತಿಯ ಮೇಲೆ ಪ್ರಯೋಗಿಸಿ ಮಶೇರ್. ಕಮಾನ್, ಒನ್, ಕಮಾನ್ ಹಾಕು, ಕಮಾನ್ ಹಾಕ್ರಿ. ಈಗ ಉಸಿರೆಳೆದುಕೊಳ್ಳಿ. ನಿಮ್ಮ ಕತ್ತಿಯಿಂದ ನನ್ನ ಕತ್ತಿಯನ್ನು ಹೊಡೆಯಿರಿ ಮಶೇರ್. ನೋಡಿದ್ರ ಹೇಗ್ ತಪ್ಸ್ಕೊಂಡೆ ಅಂತ? ನೀವು ಹೀಗೆ ಕಲಿಬೇಕು ಮಶೇರ್.
ಓ ಮ್ಯಾಗ್ನಿಫಿಸೆಂಟ್ ಮಶೇರ್, ಮ್ಯಾಗ್ನಿಫಿಸೆಂಟ್.
Splendid, Marshal, splendid.
ಹೇಳದ್ನಲ್ಲ ಮಶೇರ್, ಜನೇ ಜನ್ ಕತ್ತಿ ವರ್ಷದಲ್ಲಿರೋ ಮಹಾಮರ್ಮ ಯಾವುದು? ಜನ್ ಹೇಳ್ತದೆ, ಒಂದು ಕೊಡೋದು, ಇನ್ನೊಂದು ತಗೊಳ್ದೇ ಇರೋದು. ತಿಳಿತಲ್ಲ ಮಶೇರ್? ಆವತ್ತೇ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಹೇಗ್ ತಗೊಳ್ದೇ ಇರೋದು ಅಂತ. ನಿಮ್ಮ ದೇಹದ ರೇಖೆ ಇರುತ್ತೆ, ನಿಮ್ಮ ಶತ್ರುವಿನ ಕತ್ತಿ ನಿಮ್ಮ ದೇಹದ ರೇಖೆಗೆ ಬರದ ಹಾಗೆ ಮಾಡ್ಕೊಬೇಕು. ತಿಳಿತಲ್ಲ ಮಶೇರ್?
ತಿಳಿತು. ಇದನ್ನು ಸರಿಯಾಗಿ ಕಲಿತುಕೊಂಡು ಬಿಟ್ಟರೆ ಎಂತ ಪೊಕ್ಕದ ಮನುಷ್ಯರು ಕೂಡ ತಮ್ಮ ಎದುರಾಳಿ ತಮ್ಮ ಎದುರಾಳಿನ ಸೋಲ್ಬದಿಸುವಂತೆ. ಹೌದಾ?
ಸೆಂಟ್ ಪರ್ಸೆಂಟ್ ಅನುಮಾನವೇ ಇಲ್ಲ ಮಶೇರ್. ಇದರಿಂದಲೇ ಗೊತ್ತಾಗುತ್ತೆ ಅಲ್ವಾ ಕತ್ತಿ ವರ್ಷ ಕಲೆ ಎಷ್ಟು ಮುಖ್ಯವಾದದ್ದು, ಕತ್ತಿ ಕಲಿಸೋ ಕತ್ತಿ ತಜ್ಞ ಎಷ್ಟು ಮುಖ್ಯವಾದವನು ಅಂತ. ಆದರೆ ಈಗಿನ ಕಾಲದಲ್ಲಿ ಇಂತಹ ಮ್ಯೂಸಿಕ್, ಇಂತಹ ಡ್ಯಾನ್ಸ್, ಚಿಲ್ಲರೆ ಪದಾರ್ಥಗಳಿಗೆ ಬೆಲೆ ಬಂದ್ಬಿಟ್ಟಿವೆ. ಅವು ಏತಕ್ ಬರ್ತವೆ? ಮನುಷ್ಯರನ್ನ ಸೋಮಾರಿಯನ್ನಾಗಕ್ ಮಾಡಕ್ ಬರ್ತವೆ, ಮನುಷ್ಯರ ನೀತಿ ಕೆಡ್ಸಕ್ ಬರ್ತವೆ ಮಶೇರ್.
ಏ, ತಮಗೆ ಗೌರವದಿಂದನೇ ಹೇಳುತ್ತಿದ್ದೇನೆ, ಹುಷಾರ್. ಈ ಪರಮ ಪವಿತ್ರವಾದ ನೃತ್ಯ ಕಲೆಯ ಬಗ್ಗೆ ನೀವೇನಾದರೂ ಹೇಳೋದಿದ್ದರೆ ಗೌರವದಿಂದನೇ ಹೇಳಬೇಕು.
ಸಂಗೀತದ ಬಗ್ಗೆ ಕೂಡ ಹುಷಾರ್, ಬಾಯಿಗೆ ಬಂದದ್ದು ಮಾತನಾಡಬಾರ್ದು.
ಹಾ.
ಏ ಬಿಡ್ರೋ ಬಲ್ಲೆ, ನಮ್ಮದಿ ಉನ್ನತೋನ್ನತ ಖಡ್ಗ ಕಲೆ ಜೊತೆ ಹೋಲಿಕೆಯೇ ಈ ನಿಮ್ಮ ಮೈ ಕುಲುಕು ಬಾಯಿ ಕುಲುಕು ಸೂಳೆಗಲ್ಲಿಯರ ಸರುಕು.
ಒಳ್ಳೆ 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 ಗೇಂಡ ಮೃಗ, ಗೇಂಡ ಮೃಗ.
ಈ ಪಾಪ ಕತ್ತಿ ಬಿಟ್ಟು ಬೇರೆ ಏನು ಕಂಡಿಲ್ಲ, ಮಾಂಸ ವರ್ಷ ಬೆಳೆದು ಕಾಡು ಪಾಪ.
ಎಲ್ಲವೆಲ್ಲವೋ ಮೈ ಕುಣಿಸಿಕೊಂಡಿರುವ ಮೂರ್ಖ, ಎಲ್ಲ ನೀನು ಕಿಸುಬಾಯಿ ಕೀಲದು ರಾಗ. ನಾವೊಮ್ಮೆ ಕತ್ತಿ ಎತ್ತಿ ಬಡಿದರೆ ಗುಂಡಿಗೆ ಕಾಲು ಬಡೆಯುವಾಗೆ ದಾರಿಯುದ್ದಕ್ಕೂ ತಕತೈ ತಕತೈ ಎಂದು ರಾಗ ಪಾಡ್ತಾ ಅತಾಂಗ್ ಅತಾಂಗ್ ಕುಚ.
ಅಯ್ಯಯ್ಯೋ, ತಡೀರಪ್ಪ ತಡೀರಿ, ಇದು ಎಂತ ಅನಾಹುತ ಬಂತಪ್ಪ ಇದು.
ಶಾಂತಿ.
ಏನ
ಫಿಲಾಸಫಿ ಮೇಷ್ಟ್ರು ಬರ್ತಾರಂತೆ.
ಬರಕ್ಕೆ
ಬರ್ಬೇಕಂತೆ.
ಎಲ್ಲರೂ ನಗು ನಗುತ್ತಿರಬೇಕು.
ಬನ್ನಿ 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 ಬನ್ನಿ.
ಸಂತೋಷ ಸಂತೋಷ. ಏನ್ ನಡೀತಿದೆ? ನಾಟಕವಾ ನರ್ತನವಾ?
ಅಯ್ಯೋ, ನಾಟಕವಲ್ಲ ನರ್ತನವಲ್ಲ, ಕತ್ತಿ ಕರ್ತನ ಹಾಗೆ ಹೋಗಿ ಬಿಡ್ತಿತ್ತು. ಈ ಮೂರು ಜನ ತಾವೆಚ್ಚು ತಾವೆಚ್ಚು ಅಂತ ಜಗಳ ಕಿಳಿದಿದ್ದರು. ಅಷ್ಟೊತ್ತಿಗೆ ನೀವು ಪ್ರತ್ಯಕ್ಷ ಆಯ್ತೀರಿ.
ಬನ್ನಿ, ಎಲ್ಲರೂ ಬನ್ನಿ, ಕುಳಿತುಕೊಳ್ಳಿ. ಬನ್ನಿ, ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ. ಈಗ ಕೇಳಿ, ಜಗತ್ತಿನ ಮಹಾಚಿಂತಕ ಮಹಾಕವಿ ಸೆನೆಕಾ ಏನ್ ಹೇಳಿದ್ದಾನೆ ಗೊತ್ತಾ? ಕೋಪವೆಂಬುದು ಒಳ್ಳೆಯದಲ್ಲ ಎಂದು ಪ್ರಾಚೀನ ಕಾಲದ ಒಬ್ಬ ಋಷಿ ಕೂಡ ಹೇಳಿದ್ದಾನೆ. ಕೋಪವೆಂಬುವ ಬೆಂಕಿಗೆ ಕೋಪವೇ ಕಟ್ಟಿಗೆ ಅಂತ. ನಮ್ಮ ಮೇಸ್ತ್ರೊಬ್ರಿದ್ರು, ಮಹಾನ್ ತತ್ವಜ್ಞಾನಿ. ಹೆಗಲ್ ಎಂಬುವುದು ಅವರಿಗೆ ಬಾಯ್ಪಾಠ. ಅವರು ಭವ್ಯವಾದ ಒಂದು ಬಂಗಲೆ ಕಟ್ಸಿದ್ರು. ಅವ್ರ ಹೆಂಡತಿ ಪಾಪ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ಬಿಟ್ಲು. ಯಾಕೆ ತೀರ್ಕೊಂಡ್ಲು ಅಂತ ಕೇಳಿ, ಅವಳು ಒಂದು ಸುಂದರವಾದ ಪುಟ್ಟ ನಾಯಿ ಮರಿ ಸಾಕಿದ್ಲ, ಅದು ಕೂಸ್ಬಿಡ್ತು.
ಇದೇ ಇದೇ ನಾನು ಹೇಳಕ್ ಹೊರಟಿದ್ದು. ನಕ್ರೆ ಅದೇ ಸ್ವರ್ಗ, ಕೋಪಗೊಂಡ್ರೆ ಅದು ನರಕ.
ಅಯ್ಯೋ ಸದ್ಯ ಹೆಂಗೋ ಇವರು ಬಡಿದಾಡ್ಕೊಳ್ಳೋ ತಪ್ಪಲ್ಲ.
ಏ, ನಕ್ಕ ಮಾತ್ರಕ್ಕೆ ಈ ಕೆಂಡ ಮೃಗನ ಮೇಲೆ ಕೋಪ ಹೋಯ್ತು ಅಂತಲ್ಲ ಅರ್ಥ.
ಹಾ, ಇವನು ನಮ್ಮ ಸ್ವರ್ಗೀಯ ಕಲಾದೇವಿಯನ್ನ ಹೀಗಳಿದ್ದಾನೆ, ಅದನ್ನು ಕ್ಷಮಿಸುವುದು ಅಸಾಧ್ಯ.
ಏಯ್! ನಿಮ್ ಜುಜುಬಿ ಕಲೆಗೊಂದಿಷ್ಟು ಬೆಂಕಿ ಹಾಕ್ತು.
ನೋಡಿದ್ರ ನೋಡಿದ್ರ ಇವನ್ ಸೊಕ್ಕು
ಹೇಗೆ ಅವಮಾನ ಮಾಡ್ತಾರೆ ನಮ್ ಕಲೆಗೆ.
ಜ್ಞಾನಿಯಾದವನು ಎಲ್ಲದಕ್ಕಿಂತ ಮೇಲಿರ್ತಾನೆ. ಯಾವ ನಿಂದೆ ಅವಮಾನಗಳು ಅವನನ್ನು ಅಳ್ಕೋದಿಲ್ಲ. ಎಲ್ಲ ನಿಂದೆ ಅವಮಾನಗಳಿಗೂ ಸರಿಯಾದ ಉತ್ತರ ಅಂದ್ರೆ ಸಹನೆ, ಸಮಾಧಾನ,
ಶಾಂತಿ ಶಾಂತಿ.
ತಮ್ಮ ಜುಜುಬಿ ಕಸುಬನ್ನ ನನ್ನ ಮಹೋನ್ನತ ಖಡ್ಗವಿದ್ಯೆಗೆ, ತತ್ವಗಳ ತತ್ವವಾಗಿರೋ ಜನ್ನಿಂದ ಉದ್ಭವವಾಗಿರೋ ಮಹಾವಿದ್ಯೆಗೆ ಹೋಲಿಸೋಕೆ ಬರ್ತಾರಲ್ಲ ಈ ಚಿಲ್ಲರೆ ಜನ.
ಅಯ್ಯ ಅಯ್ಯ ಅಯ್ಯ, ಇದು ಬಹಳ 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 ಚಿಕ್ಕ ವಿಚಾರ. ಇದಕ್ಕೆ ತಾಳ್ಮೆಗೆಡಬಾರ್ದು. ಇರೋ ಯೋಗ್ಯತೆ ಇದ್ದೇ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಹನೆ, ಸಮಾಧಾನ, ಶಾಂತಿ.
ಶಾಂತಿ ಶಾಂತಿ.
ನೃತ್ಯ ಅನ್ನೋದು ಜಗತ್ತಿನಲ್ಲಿ ಅತ್ಯಂತ ದಿವ್ಯವಾದ ಶಾಸ್ತ್ರ. ಅದನ್ನು ಒಪ್ಪಿಕೊಂಡರೆ ಮುಂದೆ ಮಾತಿಲ್ಲ.
ಸಂಗೀತ ಅನ್ನುವುದು ಪ್ರಪಂಚದಲ್ಲಿ ಅತ್ಯಂತವಾದ ಕಲೆ. ಅದನ್ನ ಒಪ್ಪಿಕೊಂಡ್ರೆ ನನ್ನ ತಕರಾರಿಲ್ಲ.
ಈ ಜಗತ್ತಿನಲ್ಲಿ ಅತ್ಯಂತ ಕಠಿಣವಾದ ಕಲೆ,
ಶಾಂತಿ,
ಅತ್ಯಂತ ಉಪಯುಕ್ತವಾದ ಕಲೆ,
ಶಾಂತಿ,
ಅತ್ಯಂತ ಸುಂದರವಾದ ಕಲೆ,
ಶಾಂತಿ,
ಶಾಂತಿ.
ಅದನ್ನ ಒಪ್ಪಿಕೊಳ್ಳಿ ಆಯ್ತಾ? ಯಾರಾದರೂ ಇಲ್ಲ ಅಂತ ಸವಾಲ್ ಹಾಕಿದರೆ ಈ ನನ್ನ ಕತ್ತಿಯಿಂದ ಅವರ ನಾಲಿಗೆಯನ್ನು ಸೀಳಿ ಶಾಂತಿಗೊಳಿಸುತ್ತೇನೆ.
ಶಾಂತಿ, ಶಾಂತಿ, ಶಾಂತಿ. ಖಡ್ಗಕಲೆ ದೊಡ್ಡದು, ನೃತ್ಯ ಕಲೆ ದೊಡ್ಡದು, ಸಂಗೀತ ಕಲೆ ದೊಡ್ಡದು. ನೀವು ಮೂರು ಜನ ಸೇರ್ಕೊಂಡು ನನ್ನ ತತ್ ಸರ್ವೋನ್ನತ ಶಾಸ್ತ್ರವಾದ ತತ್ವಶಾಸ್ತ್ರಕ್ಕೆ ಅವಮಾನ ಮಾಡ್ತಿದ್ದೀರಾ. ತತ್ವಶಾಸ್ತ್ರ ಅಂದ್ರೆ ಏನು?
ಎಷ್ಟೆಷ್ಟೋ ಸಹಸ್ರ ವರ್ಷಗಳಿಂದ ಬೆಳೆದುಕೊಂಡು ಬಂದ ಮಹಾನ್ ಕಲೆ ಅದು.
ಹ್ಮ್
ಅದನ್ನು ಕಲಿತುಕೊಳ್ಳುವುದಕ್ಕೆ ಎಂಥ ಅಸಾಧಾರಣ ಪ್ರಕಾರ ಧೀಮಂತಿಕೆ ಬೇಕು.
ಇಂತಹ ಜ್ಞಾನ, ವಿಜ್ಞಾನ, ಮಹಾವಿಜ್ಞಾನ ಎಂಬುದು ಜಗತ್ ಪ್ರಸಿದ್ಧವಲ್ಲವೇ? ಇದೊಂದರ ಅರಿವಿಲ್ಲದ ನೀವು ಮೂರು ಜನ, ಮೂರು ಜನನು ಮೂರ್ಖರು. ನೀವು ಉದ್ದಟರು, ನೀವು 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 ಪಿಶಾಚಿಗಳು, ನೀವು ದುರಹಂಕಾರಿಗಳು, ನೀವು ನೀವು ಪಶುಗಳು.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಏನ್ ಗತಿ ಬಂತಪ್ಪ ಇದು? ಅಯ್ಯೋ, ಬಡಿದಾಡ್ಕೊಳ್ಳಿ, ಹೊಟ್ಟೆ ತುಂಬುವಷ್ಟು ಬಡಿದಾಡ್ಕೊಳ್ಳಿ. ಹೇಗೋ ಜಗಳ ಬಿಡ್ಸಕ್ಕೆ ಮುನ್ನುಗ್ಗಿ ನನ್ನ ಇಚ್ಚಿಂದಂತ ಗೋನು ಹಾಳಾಗ್ಲಿಲ್ಲ, ಪುಣ್ಯ. ಅಯ್ಯಯ್ಯೋ ಅಯ್ಯಯ್ಯೋ. ಆದ್ರೆ ಪಾಪ ಅವನ್ನ ಬಡಿದು ಬಡಿದು ಸಾಯಿಸ ಬಿಟ್ರೆ ಹೋಗ್ ನೋಡ್ತೀನಿ ಏನಾಯ್ತು ಅಂತ. ಮೇಲ್ಗ್ರು ಮೇಲ್ಗ್ರು ಮೇಲ್ಗ್ರು.
ನಿಕೋಲೆ, ನಿಕೋಲೆ, ಅದೇನೇ ಗಲಾಟೆ ಕೇಳ್ತಲ್ಲ, ಏನೇ ಸದ್ದು?
ಹಾ ಮೇಡಮ್. ಗೊತ್ತಿಲ್ಲ ಮೇಡಮ್, ಆದ್ರೆ ಅವ್ರದಂತೂ ಯಾವಾಗ್ಲೂ ಇದ್ದಿದೆ. ಆ ಪಾಠ ಈ ಪಾಠ ಅಂತ ಮನೆ ತುಂಬಾ ವಿಲಾಯತಿ ಮೆತ್ತರುಗಳೇ ತುಂಬಿಕೊಂಡಿರ್ತಾರ. ಹೋಗ್ಲಿ ಸುಮ್ನಾದ್ರೂ ಇರ್ತಾರ, ಯಾವಾಗ ನೋಡು ಕಚ್ಚಾಡ್ತಿರ್ತಾರೆ. ನಂಗಂತೂ ಸಾಕಾಗೋಗಿದೆ ಈ ಮನೆ ಒಪ್ಪ ಮಾಡೋದ್ರಲ್ಲಿ.
ಆ ವಾಸನೆ ಬರ್ತಾ ಇದೆ ನನಗೆ. ಈ ಮನೆಗೇನೋ ಕೆಟ್ಟದಾಗೋದಿದೆ, ಇದನ್ನ ಆ ದೇವರೇ ಕಾಪಾಡ್ಬೇಕು, ತಿಳಿತಾ? ಈ ನಮ್ಮ ಯಜಮಾನ್ರಿಗೂ ಯಾವುದಕ್ಕೂ ಪುರ್ಸತ್ತಿಲ್ಲ, ಇದ್ದಿದ್ದಿರೋದ್ ಬಿಟ್ಟು ಅದೇನೋ ದೊಡ್ಡಸ್ತಿಗೆ ಹುಚ್ಚು ಅವ್ರಿಗೆ. ಆ ಇದೇ ತರ ಆದ್ರೆ ಮನೆ ತೊಳೆದೋಗುತ್ತೆ ಅಷ್ಟೇ. ನನ್ ಮಗಳು ಲೂಸಿ ಎಲ್ಲಿದ್ದಾಳೆ?
ರೂಮ್ನಲ್ಲಿರ್ಬೇಕು.
ಈ ನಮ್ಮ ಯಜಮಾನ್ರಿಗೂ ಬೆಳೆದ ಮಗಳ ಯೋಚನೆ ಕೂಡ ಇಲ್ಲ. ಆ ಮಗಳು ಯಾವಾಗ್ಲೂ ಯೋಚನೆ ಮಾಡ್ಕೊಂಡು ಅಡ್ಗೆ ಕೋಣೆಯಲ್ಲೇ ಇರ್ತಾಳೆ. ಅವಳಿಗೆ ಅಡ್ಗೆ ಕೋಣೆಗೆ ಬರಕ್ಕೆ ತಿಳಿತಾ?
ಸರಿ ಮೇಡಮ್.
ಹಾ.
ಓನಲ್ಲ ನೀನಲ್ಲ ಕರಿಮಣಿ ಮಾಲ್
ಹೇ ನಿಕೋಲೆ, ಮಮ್ಮಿ ಹೋದ್ಲಾ?
ಹೋದ್ರು.
ಹೋಗ್ಲಿ ಅಂತಾನೆ ನಾನ್ ಬಾಗ್ಲಾಚೆ ನಿಂತ್ಕೊಂಡು ಕಾಯ್ತಾ ಇದ್ದೆ.
ಯಾಕೋ?
ಇವನಿದಾನಲ್ಲ ನೋಡಕ್ ಅಷ್ಟು ಅಂದವಾಗಿ ಚೆಂದವಾಗಿ.
ಯಾರು?
ಯಾರು ಆ ಕ್ಲಯಾಂತೆ? ಅವನಿಗೆ ನನ್ನ ಮೇಲೆ ಪ್ರೀತಿನೂ ಇಲ್ಲ ಏನೂ ಇಲ್ಲ. ಮೂರೊತ್ತು ಯಾವ್ದೋ ಹುಡುಗಿ ಸೊಂಟ ಇಟ್ಕೊಂಡು ಅರಿತಿರ್ಬೇಕು. ಅವನ್ ಬೆನ್ನಿಂದ ತಿರ್ಗೋರು ಒಬ್ರ ಇಬ್ರ. ನಂಬಾರ್ದು ಈ ಗಂಡಸ್ರನ್ನ, ನಂಬಲೇಬಾರ್ದು.
ಮನುಷ್ಯರು ಅಥವಾ ರಾಕ್ಷಸರು? ನಾನು ಅದೇ ಹೇಳ್ಬೇಕು ಅಂತಿದ್ದೆ, ಇವನು ಹಾಗೆ ಮಾಡ್ತಾನೆ.
ಯಾರು?
ಅದೇ ಆ ಕೋವಿಯನ್. ಅವನ್ಗೆ ಸಾವಿರ ಸತಿ ಹೇಳಿದೀನಿ ನನ್ನ ಹಿಂದೆ ಬರ್ಬೇಡ್ವೋ ಅಂತ, ಆದ್ರೂ ಬರ್ತಾನೆ. ಹೋಗ್ಲಿ, ಹೋದ ಅಂದ್ರೆ ಹೋದ್ನೆ. ಅದ್ ಯಾವ ಯಾವ ಹೆಂಗಸ್ರು ಸೊಂಟ ಇಟ್ಕೊಂಡು ಓಡಾಡ್ತಿರ್ತಾನೋ ಏನೋ. ಕಪಟಿ, ವಂಚಕ, ಮೋಸ, ನಂಬಲೇಬಾರ್ದು ಈ ಗಂಡಸ್ರನ್ನ.
ಏನೋ ನನ್ ಬರ್ತಿದೆ, ಬಾ ಬಾ, ಎತ್ಕೊ, ಎತ್ಕೊ, ಎತ್ಕೊ.
ಅಯ್ಯೋ ಅಯ್ಯೋ ಬನ್ನಿ ಮೇಷ್ಟ್ರು, ಅಯ್ಯೋ ಬನ್ನಿ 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 ಮೇಷ್ಟ್ರು, ಬನ್ನಿ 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 ಬನ್ನಿ.
ಅಯ್ಯೋ ಇವ್ ಕೈ ಕಾಲು ಬಿದ್ದೋಗ. ಅವ್ರ ಕೈ ಕರಿನಾಗರ ಕಚ್ಚ.
ಅವನ್ ಮನೆ ಹಾಳಾಗೋಗ.
ಅವನ್ ಮಗ ಮುಚ್ಚಾಗ, ಅವನ್ ಮಕ್ಕೆ ಮಣ್ಣಾಕ.
ಆಯ್ತಲ್ಲ ಬಿಡಿ, ಬನ್ನಿ ನಮ್ಮ ಪಾಠ ಶುರು ಮಾಡೋಣ.
ಆದ್ರೂ ಬೇಜಾರಾಗ್ತಿದೆ ಮೇಷ್ಟ್ರು, ಇಲ್ಲಿ ಹೀಗಾಯ್ತಲ್ಲ ಅಂತ.
ಇಲ್ಲಿ ಸ್ವಲ್ಪ ನೋವು, ಅದು ಬಿಟ್ರೆ ಇನ್ನೇನಾಗಿಲ್ಲ ನನಗೆ. ನನಗೆ ಅವಮಾನವೂ ಇಲ್ಲ, ನಾಚಿಕೆನೂ ಇಲ್ಲ. ಅವಮಾನ ನಾಚಿಕೆ ಉಡೇದವರಿಗಾಗ್ಬೇಕು, ಉಡೇಯಿಸಿಕೊಂಡವರಿಗಲ್ಲ. ತಾತ್ವಿಕವಾಗಿ ಯೋಚನೆ ಮಾಡಿ
ಆದ್ರೂ ಇಲ್ಲಿ ಹೀಗಾಗ್ಬಾರ್ದಾಗಿತ್ತು ಮೇಷ್ಟ್ರು.
ನೋಡ್ತೀರಿ. ಇದಕ್ಕಿಂತ ಬಲವಾದ ಹೇಳ್ಕೊಡ್ತೀನಿ ಅವರಿಗೆ. ಅವ್ರ ಮೇಲೆ ಒಂದು ಪಾರ್ಟ್ಸ್ ಬರೀತೇನೆ.
ಹಾ, ಕತೆ ಬರೀತೇನೆ.
ಕವಿತೆ ಬರಿತೇನೆ,
ವಚನ ಬರ್ತೇನೆ.
ಪದ್ಯ ಬರೀತೇನೆ, ಕಾದಂಬರಿ ಬರೀತೇನೆ.
ಆ ಶೂದ್ರರು ಅದನ್ನು ಓದಿ ಆ ಏಟಿನಿಂದ ಸತ್ತೇ ಹೋಗ್ಬೇಕು. ಆ ಯೋಚನೆ ಬಿಡಿ. ಈಗ ನೀವೇನ್ ಕಲಿತೀರಿ ಹೇಳಿ, ಏನ್ ಕಲಿಸ್ಲಿ?
ನನ್ಗೆ ಪ್ರಪಂಚದಲ್ಲಿರೋದೆಲ್ಲನೂ ಕಲಿಬೇಕು ಅನ್ನೋ ಆಸೆ
ನಿಮ್ಮ ಆಸೆನೆ ಮಾತು ನಮ್ಮ ಸರ್. ಗಾದೆನೇ ಇದೆಯಲ್ಲ, ನಾಮ್ಸನೆ ದೋಗ್ರಿನ ವಿತ ಎಸ್ಕೋಪಿ ಮೂರ್ತಿ ನಿಮಗೂ ತಿಳಿತಲ್ಲ. ನಿಮಗೆ ಲಾತಿನ್ ಚೆನ್ನಾಗೇ ಬರುತ್ತಲ್ವಾ?
ಬರುತ್ತೆ. ಈ ನೆಸ್ಕಪ್ಪೆ ಏನ್ ಹೇಳುತ್ತೆ?
ಅದರ ಅರ್ಥ ಹೀಗೆ, ಜ್ಞಾನವಿಲ್ಲದ ಜೀವನವೆಂದರೆ ಅದು ಮರಣವೇ, ಮತ್ತೇನಲ್ಲ ಅಂತ. ಮನಸ್ಸಿನ ಮೂಲ ಕ್ರಿಯೆಗಳು ಮೂರು.
ಒಂದು, ಈ ಮೂರು ಏನ್ ಹೇಳ್ತವೆ?
ಒಂದನೆಯದು, ಮನಸ್ಸು ಸಾರ್ವತ್ರಿಕ ತತ್ವಗಳ ಮೂಲಕ ಅದು ಅರ್ಥೈಸಿಕೊಳ್ಳುತ್ತೆ.
ಹ್ಮ್ ಹ್ಮ್
ಎರಡನೇದು, ಅನಂತರ ವರ್ಗ ತತ್ವಗಳ ಮೂಲಕ ಅದು ಪ್ರಥಮತೆ ಗ್ರಹಿಸುತ್ತೆ.
ಹ್ಮ್
ಮೂರನೆಯದು, ನಿಶ್ಚಿತವಾದ ಸಂಕೇತಗಳ ಮೂಲಕ ಅದು ಅರ್ಥೈಸಿಕೊಳ್ಳುತ್ತೆ.
ಬರ್ಬರ ಸೆಲೋರಿ.
ದಾರಿ ಬರಲಾಗ್ತೆ.
ಪೆರಿಯೋ.
ಅಯ್ಯಯ್ಯೋ, ಛೇ ಛೇ ಛೇ! ಈ ಶಬ್ದಗಳನ್ನು ನನ್ನ ಬಾಯಲ್ಲಿ ಮುಕ್ಕಳಿಸೋ ಹೊತ್ತಿಗೆ ನನ್ನ ಹಲ್ಲುಗಳು ಲಟಪಟ ಲಟಪಟ ಅಂತ ಮುರಿದು ಹೋಗುತ್ತವೆ. ಬೇಡ,
ತರ್ಕಶಾಸ್ತ್ರ.
ಆ ತರ್ಕ ಗಿರ್ಕ ಬೇಡ.
ಹಾಗಾದ್ರೆ ನೀತಿಶಾಸ್ತ್ರ?
ಹಾ, ಆ ನೀತಿ ಏನ್ ಹೇಳುತ್ತೆ?
ಮನುಷ್ಯರು ತಮ್ಮ ಕೋಪ ತಾಪಗಳನ್ನು ಹಾಗೂ ಆಶಾ ಆಮಿಷಗಳನ್ನು ಹೇಗೆ ತಹಬಂದಿಯಲ್ಲಿ ಇಟ್ಟುಕೊಳ್ಳೋದಂತ. ಇನ್ನು ಫಿಸಿಕಲ್ ವಿಸ್ಡಮ್ ಎಂದರೆ ಅದು ಭೌತಶಾಸ್ತ್ರ.
ಅಯ್ಯೋ, ಈ ಬೋತ ಬೋತ ಬೇಡಕ್ಕೆ ಬೇಡ.
ಹ್ಮ್, ಅದು ದೆವ್ವಭೂತ, ಇದು ಭೌತಶಾಸ್ತ್ರ. ಭೂಮಿ ಮೇಲೆ ಜೀವ ಇಲ್ಲದೆ ಇರೋ ಜಡಾಸುಗಳ ಬಗ್ಗೆ ತಿಳಿಸೋದು. ಮತ್ತೆ ಧೂಮಕೇತು, ಕಾಮನಬಿಲ್ಲು, ಮಳೆ, ಹಿಮ, ಬರ್ಫ್, ಗಾಳಿ, ಬಿರುಗಾಳಿ, ಸುಂಟರಗಾಳಿ, ಮಳೆ, ಹಿಮ, ಗಿಡ, ಸಿಡಿಲು.
ಅಯ್ಯೋ ಅಯ್ಯೋ, ಈ ಸಿಡಿಲು ಬೇಡ ಬೇಡ ಬೇಡ.
ಹಾಗಾದ್ರೆ ಏನ್ ಕಲಿತೀರಾ ನೀವು? ಏನ್ ಕಲಿಸಲಿ ಹೇಳಿ?
ಅದೇ ಮಕ್ಕಳು ಶಾಲೆಗೆ ಹೋದಾಗ ಕೈ ಹಿಡಿದು ಕಲಿಸುತ್ತಾರಲ್ಲ ಅದು.
ಓ, ಅದನ್ನ ಅಕ್ಷರಶಾಸ್ತ್ರ ಅಂತಾರೆ. ಬನ್ನಿ, ಅದನ್ನೇ ಹೇಳ್ಕೊಡ್ತೀನಿ.
ಹಾ, ಹೇಳ್ಕೊಡಿ ಹೇಳ್ಕೊಡಿ.
ಅ ಆ ಇ ಈ
ಆ,
ಉ, ಉ. A, A, I. O, O.